Akashvani Mangaluru. Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಎರಡನೆಯ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು doctor Arun Kumar S R.
Doctor Padekallu Vishnu ಭಟ್ಟರು ಕನ್ನಡ ಮತ್ತು ತುಳು ಭಾಷೆ ಹಾಗೂ ಸಾಹಿತ್ಯಕ್ಕೆ ಸಂಬಂಧಿಸಿದ ಶಾಸ್ತ್ರ, ವ್ಯಾಕರಣ, ಹಳೆಗನ್ನಡ ಕಾವ್ಯಗಳು, ತುಳು ಭಾಷೆ, ಪಳಂತುಳು ಕಾವ್ಯ, ಯಕ್ಷಗಾನ ಸಾಹಿತ್ಯ, ಗ್ರಂಥ ಸಂಪಾದನೆ, ಪ್ರವಾಸ ಸಾಹಿತ್ಯ, ಹೀಗೆ ಹಲವು ಜ್ಞಾನಶಿಸ್ತುಗಳಲ್ಲಿ ತಮ್ಮ ಮಹಾನ್ ವ್ಯಕ್ತಿತ್ವ. ಆಕಾಶವಾಣಿಗಾಗಿ ಅವರ ವಿದ್ಯಾರ್ಥಿಯಾಗಿ ಸಂದರ್ಶನವನ್ನು ಮಾಡಲು ಬಹು ಸಂತೋಷ ಪಡುತ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ.
ಈಗ ಶಾಸ್ತ್ರ ವಿಚಾರಗಳಲ್ಲಿ ತೊಡಗಿಸಿಕೊಂಡಂತಹ ನಿಮ್ಮ ಕುಟುಂಬಕ್ಕೆ ಈ ಆಧುನಿಕ ಶಿಕ್ಷಣಕ್ಕೆ ಕಳಿಸ್ಬೇಕು ಅಂತ ಅನಿಸಿದ್ದಾದರೂ ಹೇಗೆ?
ಹ್ಞೂ ಹ್ಞೂ
ಈಗ ಅಲ್ಲಿ ನಿಮ್ಮ ತಂದೆ ಹಿರಿಯರೆಲ್ಲ ಇದ್ರಲ್ಲ, ಅವರಿಗೆ ಈ ಶಾಸ್ತ್ರ ವಿಚಾರಗಳಿಗೆ ಹೋಗಬೇಕು ಅನ್ನುವಂಥ ಒಂದು ಅಭಿಲಾಷೆ ಇರಲಿಲ್ಲವೇ ಅಂತ ಒಂದು
ಹೌದು. ಪಾದೇಕಲ್ ನರಸಿಂಹಭಟ್ರು ಒಂದು ಕಾಲೇಜಿಗೆ ಹೋದ ಒಂದು ಮಾದರಿ, ಇನ್ನೊಂದು ನಮ್ಮ ಮಾವ ಮಾವ ಕಾಲೇಜಿಗೆ ಹೋದ ಮಾದರಿ.
ಒಂದು ಮಾದರಿ ಅಜ್ಜನ ಮನೆ
ಈ ಎರಡು ಮಾದರಿಗಳು ಸಿಕ್ಕಿ ಇಲ್ಲಿ ಕನ್ಯಾನ ಹೈಸ್ಕೂಲ್, ನಾನು ಮೊದಲು ಓದಿದ್ದು ಮಿತ್ತನಡ್ಕದಲ್ಲಿ, ಮಿತ್ತನಡ್ಕದ ಮತ್ತು ಕನ್ಯಾನ.
ಮಿತ್ರನಡಕದಲ್ಲಿ. ಹ್ಞೂ
ಕನ್ಯಾನದಲ್ಲಿ ಆವಾಗ ಅದು ಹೈಯರ್ ಸೆಕೆಂಡ್ರಿ ಸ್ಕೂಲ್ ಅಂತ ಆಯಿತು. ಹೈಸ್ಕೂಲ್ ಇದ್ದದ್ದು higher secondary school. Higher secondary school ಅಂದರೆ ಪಿ ಯು ಸಿ, ಒಂದು ವರ್ಷದ ಪಿ ಯು ಸಿ ಇರುವಂತಹ ಶಾಲೆ. ಆಮೇಲೆ ಎರಡು ವರ್ಷದ ಪಿ ಯು ಸಿ ಆಗುವಾಗ ಅದಕ್ಕೆ ಜೂನಿಯರ್ ಕಾಲೇಜ್ ಅಂತ ಹೆಸರು ಬೇರೆ ಬಂತು.
ಓ
ಆಮೇಲೆ ಅದು ಅದು ಆವಾಗ ತಾಲೂಕು ಬೋರ್ಡು ಇತ್ತು, T D B junior college ಅಂತ ಇದ್ದದ್ದು, ಕರ್ನಾಟಕ ಸರ್ಕಾರಿ ಜೂನಿಯರ್ ಕಾಲೇಜ್ ಅಂತ ಈಗ ಹೇಳ್ತಾರೆ. ಆಗ T D B junior college, taluk development board ನಡೆಸುವ ಜೂನಿಯರ್ ಕಾಲೇಜ್, ಎರಡು ವರ್ಷದ ಪಿ ಯು ಸಿ ಇದ್ದಂಥದ್ದು.
ಹ್ಞೂ
ಅದರಲ್ಲಿ ನಾನು ಎಪ್ಪತ್ತ ಒಂದು ಎಪ್ಪತ್ತ ಮೂರರಲ್ಲಿ ಪಿ ಯು ಸಿ ಮಾಡಿದೆ. ಪಿ ಯು ಸಿ ಮಾಡಿದ ಮೇಲೆ ಇನ್ನೇನು ಮಾಡೋದು, ಅದೇ ವಿದ್ಯಾಭ್ಯಾಸ ಮುಂದುವರಿಸುವುದು ಅಂತೇಳಿ ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಪದವಿ ವಿದ್ಯಾಭ್ಯಾಸಕ್ಕೆ ಸೇರಿಕೊಂಡೆ.
ಹ್ಞೂ ಈಗ ನಿಮ್ಮ ಬಾಲ್ಯದ ಕೆಲವು ಮಾಸ್ಟರ್ಗಳು ನಿಮ್ಮ ಹೆಚ್ಚು ವಿಶೇಷವಾಗಿ ಪ್ರಭಾವ ಬೀರಿದವರಿದ್ದಾರೆ. ಈಗ ಸದಾಶಿವ ಮಾಸ್ತರು ಅಂತ ಹೇಳ್ತೀರಿ, ಬ್ಯಾರಿ ಮಾಸ್ತರು ಅಂತ ಹೇಳ್ತೀರಿ, ಆಮೇಲೆ
ಹೌದು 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 ಹೌದೌದು ಈಗೆಲ್ಲ ಇದ್ರದ್ದೆಲ್ಲ ಅದೆಲ್ಲ ಮಿತ್ತನಡ್ಕ ಶಾಲೆಯವರನ್ನ ಹೇಳೋದು. ಎಲಿಮೆಂಟ್ರಿ ಶಾಲೆ ಅದು, ಬೋಹಾ ಎ ಶಾಲೆ ಅಂತ ಹೇಳೋದು, ಬೋರ್ಡ್ ಹೈಯರ್ ಎಲಿಮೆಂಟ್ರಿ ಶಾಲೆ ಅಂತ.
ಕಾಂತಿಲದ ಓ
ಬೋರ್ಡ್ ಅಂದರೆ ತಾಲೂಕು ಬೋರ್ಡ್. ಆವಾಗ ತಾಲೂಕು ಬೋರ್ಡು ಎಷ್ಟು ಮಟ್ಟಿಗೆ ಸಕ್ರಿಯವಾಗಿತ್ತು ಅಂತ ಹೇಳಿದರೆ, ನಮ್ಮ ಒಬ್ಬರು ಮಾಸ್ಟ್ರು ಅವರು ಮೂರು ತಿಂಗಳ ರಜೆ ತೆಗೆದರು. ಆ ಮೂರು ತಿಂಗಳ ರಜೆಗೆ ಬೇರೆ ಬದಲಿ ಒಬ್ಬರು ಅಧ್ಯಾಪಕರನ್ನು ಬೋರ್ಡು ತಾಲೂಕು ಬೋರ್ಡಿನವರು ಮಾಡಿದ್ದಾರೆ.
ಮಾಸ್ಟ್ರು
ಮೂರು ತಿಂಗಳಿಗೆ ಮಾತ್ರ ಒಬ್ಬರು ಮಾಸ್ಟ್ರು ಬಂದಿದ್ದರು. ಅದೊಂದು ನನ್ನ ಬಾಲ್ಯದ ನೆನಪುಂಟು. ಆಮೇಲೆ ಈ ಶಾಲೆ ಅದು ಈಗ ಶತಮಾನ ಕಳೆದಂತಹ ಶಾಲೆ ಅದು. ನಾನು ಹೋಗುವಾಗ ಶತಮಾನ ಪೂರ್ತಿ ಆಗಿರಲಿಕ್ಕಿಲ್ಲ, ಒಂದು ಎಂಬತ್ತು ತೊಂಬತ್ತು ವರ್ಷ ಆಗಿದ್ದಿರಲಿಕ್ಕೂ ಸಾಕು. ಆ ಶಾಲೆಯಲ್ಲಿ ಒಬ್ಬರಿಗೆ ಹೆಡ್ ಮಾಸ್ಟ್ರ್ ಅಂತಲೇ ಹೆಸರು. ಅವರ ಹೆಸರನ್ನು ಹೇಳಿ ಇಂಥವರು ನಾರಾಯಣ ಭಟ್ರು ಅಂತ ಅವರ ಹೆಸರು, ನಾರಾಯಣ ಭಟ್ರು ಹೆಡ್ ಮಾಸ್ಟ್ರು ಅಂತ ಹೆಡ್ ಮಾಸ್ಟ್ರ್ ಅಂತಲೇ ಹೇಳೋದು. ಹಾಗೆ ಅವರು ಅವರು ಇಂಗ್ಲೀಷ್ ಚೆನ್ನಾಗಿ ಬಲ್ಲಂಥವರು. ಯಾರೋ ಒಂದು ಸಲ ಏನೋ ಮಾತಾಡಿಕೊಂಡು ಬಂದವರು, ಅವರಿಗೆ ಮಿತ್ತನಡ್ಕದಲ್ಲಿ ಇಂಗ್ಲೀಷ್ ಮಾತನಾಡುವವರು ಯಾರೂ ಇಲ್ಲ. ಅವರಿಗೆ ಇಂಗ್ಲೀಷ್ ಹೊರತು ಬೇರೆ ಭಾಷೆ ಬರೋದಿಲ್ಲ. ಬೇರೆ ಯಾವುದಾದ್ರೂ ಭಾಷೆ ಬರ್ತಾ ಇದ್ದಿರಬಹುದು, ಯಾವುದು ಅಂತ ಗೊತ್ತಿಲ್ಲ.
ಹೌದು.
ಆದರೆ ಅಲ್ಲಿ ವ್ಯವಹರಿಸಲಿಕ್ಕೆ ಇಂಗ್ಲೀಷ್ ಮಾತ್ರ. ಅವರ ಜೊತೆಗೆ ನಮ್ಮ ಹೆಡ್ ಮಾಸ್ಟ್ರು ಇಂಗ್ಲೀಷ್ ಮಾತನಾಡೋದನ್ನು ನಾವು ಕೇಳಿ ನಾವೆಲ್ಲ ಮಕ್ಕಳು ಸುತ್ತ ಕೂಡಿದಂತಹದ್ದುಂಟು. ಅವರು ಇಂಗ್ಲೀಷಲ್ಲಿ ಮಾತನಾಡ್ತಾರೆ, ನಮ್ಮ ಹೆಡ್ ಮಾಸ್ಟ್ರು ಇಂಗ್ಲೀಷ್ ಮಾತನಾಡ್ತಾರೆ ಅಂತ. ಹಾಗೆ ಆ ರೀತಿಯಲ್ಲಿ ಆ ಶಾಲೆಯಲ್ಲಿ ಕಾಂತಿಲ ಸದಾಶಿವ ಭಟ್ರು ನಮಗೆ ಐದನೇ ತರಗತಿಯಿಂದ ಮತ್ತೆ ಮೇಲಿನ ತರಗತಿಗೆ ಮಾಸ್ಟರಾದವರು. ಸಣ್ಣ ತರಗತಿಗಳಲ್ಲಿ ಒಬ್ಬರು ಕೃಷ್ಣಯ್ಯ ಬಲ್ಲಾಳ್ ಅಂತ, ಬಲ್ಲಾಳ್ ಮಾಸ್ಟ್ರು ಅಂತ ಅವರಿಗೆ ಹೆಸರು, ಅವರಿದ್ದರು. ಆಮೇಲೆ ಎರಡು ಜನ ಮಾಸ್ಟ್ರು ಇದ್ದರು. ಇಬ್ಬರ ಹೆಸರು ಒಂದೇ, ಅಬ್ದುಲ್ ರಹಿಮಾನ್ ಅಂಥೇಳಿ.
ಓ, ಅವರು ಟ್ವಿನ್ಸಾ?
ಅದರಲ್ಲಿ ಅಲ್ಲ ಅಲ್ಲ ಟ್ವಿನ್ಸ್ ಅಲ್ಲ, ಬೇರೆ ಬೇರೆ ಕುಟುಂಬದವರು, ಒಂದೇ ಕುಟುಂಬದವರೇ ಅಲ್ಲ, ಬೇರೆ ಬೇರೆ. ಅದರಲ್ಲಿ ಒಬ್ಬರ ಬಣ್ಣ ಪೂರ್ತಿ ಕಪ್ಪು, ಇನ್ನೊಬ್ಬರು ಒಳ್ಳೆ ಬಿಳಿ. ಹಾಗೆ ಕಪ್ಪು ಕಪ್ಪು ಏನೂ ಕಪ್ಪು ಅಂತ ಮಕ್ಕಳಿಗೆ ಹೇಳ್ತಾ, ಕಪ್ಪು ಕಪ್ಪು ಕೂದಲು ಕಪ್ಪು, ಕಪ್ಪು ಕಪ್ಪು ಚರ್ಮ ಕಪ್ಪು ಅಂತ ಅವರ ಚರ್ಮವನ್ನೇ ತೋರಿಸಿ ಹೇಳ್ತಾ ಇದ್ದಂಥದ್ದುಂಟು. ಹೀಗೆ ತಮ್ಮನ್ನೇ ಹಾಸ್ಯ ಮಾಡಿಕೊಂಡು ಮಕ್ಕಳಿಗೆ ಬೋಧನೆ ಮಾಡುವಂಥ ಒಂದು ಕ್ರಮ ಇತ್ತು.
ಓ,
ಹಾಗೆ ಅವರು ಸಣ್ಣ ತರಗತಿಗಳಿಗೆ ನಮಗೆ ಮಾಸ್ಟರಾಗಿದ್ದರು. ಶಾಲೆಯಲ್ಲಿ ಅಧ್ಯಾಪಕರಿಂದ ಕಲಿಯುವ ಮೊದಲೇ ಮನೆಯಲ್ಲಿ ಒಂದಿಷ್ಟು ವಿದ್ಯಾಭ್ಯಾಸ ಇತ್ತು.
ಹ್ಞೂ,
ಅದು ಹೇಗೆ ಅಂತ ಹೇಳಿದರೆ, ನಮ್ಮಲ್ಲೇ ಒಬ್ಬರು ನಮ್ಮ ದೂರದ ಸಂಬಂಧಿ ಒಬ್ಬರು ಅಜ್ಜಿ ಇದ್ದರು. ಆ ಅಜ್ಜಿ ನಮ್ಮ ಮನೆಯಲ್ಲಿ ಇದ್ದುಕೊಂಡು ನಮಗೆ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದರು.
ದಾದ
ನನಗೆ ನನ್ನ ದೊಡ್ಡಪ್ಪನ ಮಗ, ಇನ್ನೊಬ್ಬ ನನಗೆ ತಮ್ಮನಾಗುವ, ಅವ ಈಗ ಇಲ್ಲ, ಅವನಿಗೆ ಎಲ್ಲ ಒಟ್ಟಿಗೆ ಕಲಿಸ್ತಾ ಇದ್ದರು. ಅವರು ಅನೇಕ ಹಾಡುಗಳನ್ನು ಬಲ್ಲಂಥವರು. ನಮ್ಮ ಅಮ್ಮ ಅವರ ಹತ್ರದಿಂದ ಈ ಶೋಭಾನೆ ಹಾಡುಗಳನ್ನೆಲ್ಲ ಕೇಳಿ ರಾತ್ರಿ ಹೊತ್ತು ಬರೆದುಕೊಂಡಂಥದ್ದುಂಟು. ಎಷ್ಟೋ ಸಣ್ಣ ಸೀಮೆಎಣ್ಣೆ ದೀಪ ಇಟ್ಟುಕೊಂಡು ಬರೆಯುವುದು ಅವರು ಹೇಳಿದ್ದನ್ನು. ಹೀಗೆ ದಾದಜ್ಜಿ ಅಂತ ಅವರ ಹೆಸರು. ನಿಜವಾಗಿ ಅವರ ಹೆಸರೇನು ಎಂಬಂಥದ್ದು ನನಗೆ ಈಗಲೂ ಗೊತ್ತಿಲ್ಲ. ದಾದಜ್ಜಿ ಅಂತ ಮಾತ್ರ ಗೊತ್ತು, ಅವರ ನಿಜನಾಮಧೇಯ ಏನು ಎಂಬಂಥದ್ದು ಗೊತ್ತಿಲ್ಲ. ಅವರು ಆ ಕಾಲದಲ್ಲಿ ನಾಲ್ಕನೇ ತರಗತಿಯವರೆಗೆ ಓದಿದ್ದಾರೆ ಅಂತ ಪ್ರಸಿದ್ಧಿ, ಅಷ್ಟು ಕೇಳಿದ್ದೇನೆ ನಾನು. ನಾಲ್ಕನೇ ತರಗತಿಯ ಪರೀಕ್ಷೆ ಆಗ ಮಂಜೇಶ್ವರದಲ್ಲಿ ನಡೆದದ್ದು ಅಂತ, ಆ ಮಂಜೇಶ್ವರದ ಪರೀಕ್ಷೆಗೆ ಹೋದಂಥವರು ಅಂತ ಹಾಗೆ ಒಂದು ಹೇಳುದು ಕೇಳಿದ್ದೇನೆ ನಾನು. ಅದು ಯಾವ ರೀತಿಯಲ್ಲೆಲ್ಲ ಇತ್ತೋ ಗೊತ್ತಿಲ್ಲ ನನಗೆ. ಅವರು ನಮಗೆ ಪಾಠ ಹೇಳಿದವರು, ಓದಿಸಿದವರು, ಅಕ್ಷರಾಭ್ಯಾಸದಿಂದಲೇ ನಮಗೆ ಮಾಡಿಸಿದಂಥವರು ಅವರು.
ಅಕ್ಷರಾಭ್ಯಾಸವನ್ನು
ಅಕ್ಷರಾಭ್ಯಾಸ ಮಾಡಿಸಿ ಅವರು ಬೇರೆ ಬೇರೆ ಪುಸ್ತಕಗಳನ್ನು ಓದಿಸುವಂತಹದ್ದು. ಅದ್ಭುತ ರಾಮಾಯಣ ಓದಿದ್ದು ನನಗೆ ಈಗಲೂ ನೆನಪುಂಟು. ಮುದ್ದಣನ ಅದ್ಭುತ ರಾಮಾಯಣ ಅಲ್ಲ, ಹೊಸಗನ್ನಡದಲ್ಲಿ ಅದರ ರೂಪಾಂತರದ್ದು ಯಾರು ಮಾಡಿದ್ದು ಅಂತೇಳಿ ನನಗೀಗ ಗೊತ್ತಾಗೋಲ್ಲ, ಯಾವ ಪುಸ್ತಕ ಓದಿದ್ದು ಅಂಥೇಳಿ. ಅದನ್ನು ನಮ್ಮ ಹತ್ರ ಓದಿಸಿದ್ದಾರೆ.
ಈಗ ನಾನು ಸಣ್ಣ ತರಗತಿಗಳಿಗೆ ಹೋಗುವಾಗ, ಸಣ್ಣ ತರಗತಿ ಅಂತ ಹೇಳಿದರೆ ನಾನು ಸೇರಿದ್ದು ಎರಡನೇ ತರಗತಿಗೆ. ಆವಾಗ ಅದೊಂದು ಕ್ರಮ ಇತ್ತು, ಎರಡನೇ ತರಗತಿವರೆಗೆ ಅವರಿಗೆ ವಿದ್ಯಾಭ್ಯಾಸ ಆ ಮಟ್ಟಕ್ಕೆ ಅವರು ಇದ್ದಾರೆ ಅಂತ ಆದರೆ ಅವರನ್ನು ಎರಡನೇ ತರಗತಿಗೆ ಶಾಲೆಗೆ ಸೇರುವ ವಯಸ್ಸಾಗಬೇಕು.
ಇದ್ದಾರೆ ಅಂದರೆ ಎರಡನೇ ತಾರೀಕಿಗೆ
ಸೇರುವ ವಯಸ್ಸಾದರೂ ಎರಡನೇ ತರಗತಿಗೆ ಸೇರಿಸ್ಬೋದು ಅಂತಿತ್ತು. ಹಾಗೆ ನಾನು ಎರಡನೇ ತರಗತಿಗೆ ಸೇರಿದವನು. ಎರಡನೇ ತರಗತಿ ಸೇರುವ ಮೊದಲೇ ಒಂದನೇ ತರಗತಿಗೂ ಹೋಗ್ತಾ ಇದ್ದೆ. ಆವಾಗ ಎಂಟನೇ ತರಗತಿಯವರೆಗಿತ್ತು. ಈಗ ಪುನಃ ಎಂಟನೇ ತರಗತಿ ಇದೆ ಆ ಶಾಲೆಗಳಲ್ಲಿ. ಸ್ಟಡಿ ಬೆಲ್ ಅಂತ ಒಂದಿತ್ತು. ಆ ಸಮಯದಲ್ಲಿ ಅವರು ಓದಿಸ್ಲಿಕ್ಕೆ ಬರ್ತಾಯಿದ್ದರು. ಆಗ ಓದಿಸ್ಲಿಕ್ಕೆ ಬರುವವರು ಅವರ ಎಂಟನೇ ತರಗತಿಯ ಪುಸ್ತಕಗಳನ್ನೆಲ್ಲ ನನ್ನಲ್ಲಿ, ಇವನಿಗೆ ಈ ಹುಡುಗನಿಗೆ ಎಂಟನೇ ತರಗತಿ ಪುಸ್ತಕ ಓದಲಿಕ್ಕೆ ಬರ್ತದೆ ಅಂತ ಅವರಿಗೆ ಆಶ್ಚರ್ಯ. ಎಂಟನೇ ತರಗತಿಯ ಮಕ್ಕಳಿಗೆ ಅವರಿಗೆ ಆಶ್ಚರ್ಯ. ಬಂದು ತೋರಿಸೋದು, ಅದರಲ್ಲಿ ಕಷ್ಟ ಕಷ್ಟದ ಶಬ್ದಗಳನ್ನು ತೋರಿಸೋದು. ಅದನ್ನು ನಾನು ಸುಲಭದಲ್ಲಿ ಓದ್ತಾ ಇದ್ದೆ. ಆಗ ಅವರವರು ಮಾತಾಡಿಕೊಳ್ಳೋದು, ಇವನಿಗೆ ಈ ಹುಡುಗನಿಗೆ ಎಂಟನೇ ತರಗತಿ ಪುಸ್ತಕ ಓದಲಿಕ್ಕೆ ಬರ್ತಾನೆ, ನಾವು ಒಂದನೇ ತರಗತಿಯಲ್ಲಿದ್ದಾನೆ, ಇನ್ನೂ ಸೇರಲಿಲ್ಲ ಒಂದನೇ ತರಗತಿಗೆ. ಹಾಗೆ ಅದು ಮನೆಯಲ್ಲಿ ಆದ ವಿದ್ಯಾಭ್ಯಾಸದ ಫಲ. ನಾನು ಯಾವಾಗ ಅಕ್ಷರಾಭ್ಯಾಸ ಮಾಡಿದ್ದೇನೆ ಎಂಬುದು ನನಗೀಗಲೂ ನೆನಪಿಲ್ಲ. ಆದರೆ ಒಂದನೇ ತರಗತಿಯ ಕ್ಲಾಸಿನಲ್ಲಿ ಕುಳಿತಿರುವಾಗ ಅಕಾರ ಇತ್ಯಾದಿಗಳ ಮೇಲೆ ಸ್ಲೇಟಿನಲ್ಲಿ ಕಡ್ಡಿಯಲ್ಲಿ ಬರೆಸ್ತಾ ಇದ್ದಂತಹದ್ದು, ಅದಕ್ಕೆ ಕೈ ಬರೆಸ್ತಾ ಇದ್ದಂಥದ್ದು ಇತ್ಯಾದಿ ಈಗಲೂ ನೆನಪುಂಟು, ಅದನ್ನು ಮಾಡಿದ್ದೇನೆ. ಅಬ್ದುಲ್ ರಹಿಮಾನ್ ಅಂತೇಳಿ ಅವರು ಒಳ್ಳೆ ಕವಿತ್ವ ಶಕ್ತಿ ಇದ್ದವರು. ಅವರು ಮಕ್ಕಳ ಕವಿತೆಗಳನ್ನು ತುಂಬ ಬರೆದಿದ್ದಾರೆ ಅವರು. ಅದರಲ್ಲಿ ಮಕ್ಕಳ ಮಲ್ಲಿಗೆ ಅಂತ ಒಂದು ಪದ್ಯ ಪುಸ್ತಕ ಪ್ರಕಟ ಆಗಿದೆ. ಆಮೇಲೆ ಇನ್ನೊಂದು ಚುಟುಕು ಗುಟುಕು ಅಂತ ಹೇಳಿ ಅವರು, ಅದು ಮೂರನೇ ಸಂಕಲನ ಅವರದ್ದು. ಬಿಚ್ಚುಗತ್ತಿ ಅಂತ ಇನ್ನೊಂದು. ಆ ಬಿಚ್ಚುಗತ್ತಿ ಎಂಬುದು ದೇಶಪ್ರೇಮದ ಪದ್ಯಗಳ ಒಂದು ಸಂಕಲನ. ಅದು ಅರವತ್ತೊಂದನೇ ಇಸವಿಯಲ್ಲಿ ಚೀನಾ ಭಾರತ ಯುದ್ಧ ಆಯ್ತಲ್ಲ, ಆ ಯುದ್ಧದ ಸಮಯದಲ್ಲಿ ದೇಶಭಕ್ತಿಯ ಗೀತೆಗಳನ್ನು ಬರೆದು ಅವರು ಪ್ರಕಟಪಡಿಸಿದ್ದಾರೆ. ಅದೇ ಆ ಬಿಚ್ಚುಗತ್ತಿ ಮೊದಲಿಗೆ ಮಕ್ಕಳ ಮಲ್ಲಿಗೆ, ಆಮೇಲೆ ಬಿಚ್ಚುಗತ್ತಿ, ಆಮೇಲೆ ಚುಟುಕು ಗುಟುಕು, ಅದರಲ್ಲಿ ಚುಟುಕುಗಳೇ ಇರೋದು. ಈ ಮೂರು ಪುಸ್ತಕಗಳು ಪ್ರಕಟ ಆಗಿವೆ. ಅಬ್ದುಲ್ ರಹಿಮಾನ್ ಅರಸಳಿಕೆ ಅಂತ ಅವರ ಹೆಸರು, ಅರಸಳಿಕೆ ಅವರು, ಅಬ್ದುಲ್ ರಹಿಮಾನ್ ಅರಸಳಿಕೆ ಅಂಥೇಳಿ. ಅವರು ನನಗೆ ನೀವೆಲ್ಲ ಕವಿತೆ ಬರೆಯಿರಿ, ಪದ್ಯ ಬರೆಯಿರಿ ಅಂತ ಹೀಗೆಲ್ಲ ಹೇಳ್ತಾಯಿದ್ರು. ನಾಲ್ಕನೇ ಕ್ಲಾಸ್ನಲ್ಲಿರುವಾಗ ಒಂದು ಸಲ ಹೇಳಿದರು, ನೀವೆಲ್ಲ ಪದ್ಯ ಬರೆಯಿರಿ ಅಂತ. ಹಾಗೆ ಒಂದು ಶನಿವಾರ ನಾನು ಹೋಗಿ ನನ್ನ ದೇಶ ಭಾರತ, ನನ್ನ ನಾಡು ಭಾರತ, ಹೀಗೆಲ್ಲ ಏನೋ ಒಂದು ಭಾರತ ದೇಶದ ಬಗ್ಗೆ ಒಂದು ಪದ್ಯ ಬರೆದದ್ದು ಕೂಡ ನನಗೆ ನೆನಪುಂಟು. ಹೀಗೆ ಅವರು ಒಂದು ಪ್ರೇರಣೆ ಮನಸ್ಸಿನ ಒಳಗೆ ಕೊಟ್ಟಂಥವರಲ್ಲಿ ಒಬ್ಬರು.
ಒಂದು ಪ್ರೇರ ಪ್ರೇರಣೆ ಪ್ರೇರಣೆ
ಮತ್ತು ಸದಾಶಿವ ಭಟ್ರು ಅವರು ನಿಜವಾಗಿ ಗುರುಗಳು. ಅವರ ನಡೆನುಡಿಗಳಿಂದ ಬಹಳ ಪ್ರಭಾವವನ್ನು ಬೀರಿದಂಥವರು. ಯಾವುದೇ ವಿಷಯದಲ್ಲಿ ಒಂದು ಸುಳ್ಳಾಡಬಾರ್ದು, ಸುಳ್ಳಾಡುವ ಹಾಗಿಲ್ಲ. ಆಮೇಲೆ ಹೇಗಿರಬೇಕು ಮಕ್ಕಳು ಅಂತ ಹೇಳೋ ಬಗ್ಗೆ ಅವರು ತುಂಬ ಅವರ ನಡೆನುಡಿಯ ಮೂಲಕವೇ ನಮಗೆ ಬೋಧನೆ ಮಾಡಿದಂಥವರು. ಬಹಳ ಒಳ್ಳೆಯ ಮಾಸ್ಟ್ರು. ಈಗ ಅವರು ಇಲ್ಲ, ತೀರ್ಕೊಂಡಿದ್ದಾರೆ. ಕಾಂತಿಲ ಸದಾಶಿವ ಭಟ್ ಅಂತ. ಇನ್ನೊಂದು ಕಾಲದಲ್ಲಿ ಅವರ ಮಗ ನನ್ನ ವಿದ್ಯಾರ್ಥಿ ಆದಂಥದ್ದು ಕೂಡ ಉಂಟು.
ಓ
ಪದವಿ ತರಗತಿಯಲ್ಲಿ ನಾನು ಬೋಧನೆ ಮಾಡುವ ಸಮಯದಲ್ಲಿ ಅವರ ಮಗ ವಿದ್ಯಾರ್ಥಿ ಆಗಿ ಈಗ ಬೆಂಗಳೂರಿನಲ್ಲಿದ್ದಾರೆ ಅವರು.
ಹ್ಞೂ ಒಂದು ಕಡೆ ನೀವು ಹೇಳಿಕೊಂಡಿದ್ದೀರಿ, ಅದು ಈ ಅಧ್ಯಯನಶೀಲತೆ, ಸಂಶೋಧನಾ ಒಂದು ಪ್ರವೃತ್ತಿ ನನಗೆ ಬಾಲ್ಯದಲ್ಲೇ ಇತ್ತು ಅಂತ ಒಂದು ಮಾಹಿತಿ ನೀವು ಕೊಡ್ತೀರಿ.
ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ಉದಾಹರಣೆಗೆ ನೀವು ಕೊಡುವಂಥದ್ದು ಜಿ ಪಿ ರಾಜರತ್ನಂ ಅವರ ಶ್ರೀಕವಿ ಪಂಪ.
ಹೌದು.
ಆ ಕೃತಿಯಲ್ಲಿ ಮುಳಿಯರ ಒಂದು ಉಲ್ಲೇಖ ಇದ್ದದ್ದನ್ನು ಅದನ್ನು ಹುಡುಕಬೇಕು ಅಂತ ನೀವು ಹುಡುಕಿ ಅದನ್ನು ಓದುವಂಥ ಒಂದು ಪ್ರಯತ್ನ ಮಾಡಿದಿರಿ ಅಂತ ಒಂದು ಮಾಹಿತಿ ಸಿಗುತ್ತೆ.
ಹಾಂ ಹೌದು ಹೌದು ಹೌದು.
ಅಂದರೆ ಬಾಲ್ಯದಲ್ಲೇ ನಿಮಗೆ ಒಂದು ಬಗೆಯ ಈ ಪ್ರವೃತ್ತಿಗಳಿದ್ದುವು, ಕುತೂಹಲಗಳಿದ್ದುವು ಅನ್ನೋದನ್ನು ಸೂಚಿಸ್ತದೆ. ಆ ಪ್ರಸಂಗವನ್ನು ದಯವಿಟ್ಟು ಹೇಳ್ಬೋದೇ?
ಅದು ನಾನು ಹೈಸ್ಕೂಲಿಗೆ ಹೋಗುವಾಗ ಹೈಸ್ಕೂಲಿನಲ್ಲಿ ಲೈಬ್ರರಿ ಪುಸ್ತಕಗಳನ್ನು ಕೊಡುವುದು ಅಂತ ಇತ್ತು. ಹಾಗೆಯೇ ನಮ್ಮಲ್ಲಿ ಪದ್ಮನಾಭನಾವಡ ಅಂತ ಅವರು ಡ್ರಾಯಿಂಗ್ ಮಾಸ್ಟ್ರು, ಚಿತ್ರಕಲಾಧ್ಯಾಪಕರು, ಅವರು ಪುಸ್ತಕಗಳನ್ನೆಲ್ಲ ತಂದು ಕೊಡುವಂಥ ಕೆಲಸವನ್ನು ಒಂದೆರಡು ಸಲ ಮಾಡಿದ್ದರು. ಹಾಗೆ ಒಂದು ಸಲ ಅವರು ಪುಸ್ತಕಗಳನ್ನು ಮೇಜಿನ ಮೇಲೆ ತಂದಿಡುವಾಗ ನಮಗೆ ಬೇಕಾದ್ದನ್ನು ತೆಕ್ಕೊಳ್ಳೋದು, ಒಂದು ವಾರದಲ್ಲಿ ವಾಪಸ್ ಕೊಡಬೇಕು. ಹೀಗೆ ಶ್ರೀಕವಿ ಪಂಪ ಅಂತ ಜಿ ಪಿ ರಾಜರತ್ನಂ ಅವರದ್ದು ಪುಸ್ತಕ ಸಿಕ್ಕಿತ್ತು. ಅದಲ್ಲೇ ಮುಳಿಯ ತಿಮ್ಮಪ್ಪಯ್ಯನವರ ನಾಡೋಜ ಪಂಪ ಪುಸ್ತಕದ ಬಗ್ಗೆ ಉಲ್ಲೇಖ ಇತ್ತು. ಆಗ ನಾನು ಕನ್ನಡ ಪಂಡಿತರು ಪಂಜಾಯಿ ಶಂಕರ ಭಟ್ರು ಅಂತ ಅವರು ನಮಗೆ ಇನ್ನೊಬ್ಬರು ಪ್ರೇರಣೆ ಕೊಟ್ಟಂಥ, ಕನ್ನಡದ ಬಗ್ಗೆ ಹೆಚ್ಚು ಪ್ರೇರಣೆ ಕೊಟ್ಟಂಥ ಅಧ್ಯಾಪಕರು ಅವರು ಪಂಜಾಜಿ ಶಂಕರ ಭಟ್ರು ಅಂತ. ಅವರ ಶತಮಾನೋತ್ಸವ ಕೂಡ ಕಳೆಯಿತು. ಆ ಸಮಯದಲ್ಲಿ ನಾವೊಂದು ನು ಪುಸ್ತಕ ಗುರುಗೌರವ ಅಂತ ಒಂದು ಪುಸ್ತಕ ಮಾಡಿದ್ದು.
ಒಂದು ಪುಸ್ತಕ ಗುರು ನಮನ ಗುರು
ನಾನು ಒಬ್ಬ ಸಂಪಾದಕ ಅದರಲ್ಲಿ. ಅದರಲ್ಲಿ ಇಡೀ ದಕ್ಷಿಣ ಕನ್ನಡದ ಪಂಡಿತ ಪರಂಪರೆಯ ಬಗೆಗೆ ವಿವರಗಳಿವೆ. ಆ ಪರಂಪರೆಯ ಕನ್ನಡ ಪಂಡಿತರು, ಹಿಂದಿ ಪಂಡಿತರು, ಸಂಸ್ಕೃತ ಪಂಡಿತರು, ಕನ್ನಡದಲ್ಲಿ ಕೆಲಸ ಮಾಡಿದಂಥ ಈ ಪಂಡಿತರ ವಿವರಗಳೆಲ್ಲ ಅದರಲ್ಲಿ ಇವೆ ಆ ಪುಸ್ತಕದಲ್ಲಿ. ಆ ಪಂಜಾಜೆ ಶಂಕರ ಭಟ್ರಲ್ಲಿ ನಾನು ಹೋಗಿ ಕೇಳಿದೆ, ನಾಡೋಜ ಪಂಪ ಪುಸ್ತಕ ಉಂಟಾ ಅಂತ. ಅದು ನಮ್ಮಲ್ಲಿಲ್ಲ, ನಾನದನ್ನು ನೋಡಿದ್ದೇನೆ, ನಮ್ಮಲ್ಲಿ ಇಲ್ಲ, ಅದು ನನ್ನ ಕೈಯಲ್ಲಿಯೂ ಇಲ್ಲ ಅಂತೆಲ್ಲ ಹೇಳಿದರು. ಮತ್ತೆ ಅದು ನನಗೆ ಕರೋಪಾಡಿ ಗ್ರಾಮದ ಪಂಚಾಯತ್ ಲೈಬ್ರರಿಯಲ್ಲಿ ಸಿಕ್ಕಿತು. ಪಂಚಾಯತ್ ಲೈಬ್ರರಿಯಲ್ಲಿ ಅಲ್ಲಿ ಒಬ್ಬರು ಗೋಪಾಲಕೃಷ್ಣ ಭಟ್ರು ಅಂತ ಅಲ್ಲಿ ಪಂಚಾಯತ್ನ ಕಾರ್ಯದರ್ಶಿ ಇದ್ದರು. ಅವರು ಲೈಬ್ರರಿ ಪುಸ್ತಕ ಕೊಡ್ತಾಯಿದ್ರು. ನಾನು ಕುವೆಂಪು ಅವರ ಕೋಗಿಲ್ ಎಂಬ ಒಂದು ಪುಸ್ತಕ ತಗೊಂಡು ಹೋಗಿ ಓದಿದ ಹಾಗೆ ಒಂದು ನೆನಪು ಬರ್ತದೆ. ಆಮೇಲೆ ಈ ಪುಸ್ತಕ ಸಿಕ್ಕಿತು, ಯಾವುದು ನಮ್ಮ ಮುಳಿಯ ತಿಮ್ಮಪ್ಪಯ್ಯನವರದ್ದು ನಾಡೋಜ ಪಂಪ.
ಮುಳಿಯ ತಿಮ್ಮಪ್ಪನ ನಾಡೋಜ ಪಂಪ.
ಪ್ರಾಯಶಃ ಶಿವರಾಮ ಕಾಂತ್ ಕಾರಂತರ ವಿಜ್ಞಾನ ಪ್ರಪಂಚದ ಸಂಪುಟಗಳು ಕೂಡ ಅಲ್ಲಿ ಇದ್ದು ಅಂತ ಕಾಣ್ತದೆ, ನೋಡಿದ ಹಾಗೆ ನೆನಪು ಬರ್ತದೆ, ಅಲ್ಲೇ ಇರಬೇಕು.
ಹ್ಞೂ
ಈ ನಾಡೋಜ ಪಂಪ ನನಗೆ ಸಾಧ್ಯ ಆಗ್ತದೋ ಇಲ್ವೋ ಅಂತ ನಾನು ಸಾಮಾನ್ಯ ಪಿ ಯು ಸಿಯಲ್ಲಿರುವಾಗ ಅಂತ ಕಾಣ್ತದೆ ಅದು. ಆಮೇಲೆ ನನಗದು ಸಿಕ್ಕಿದ್ದು, ಆವಾಗ ಅದನ್ನು ಓದಿದ್ದೇನೆ.
ಹ್ಞೂ
ಪದವಿ ತರಗತಿಗೆ ಬರುವ ಮೊದಲೇ ನಾನು ನಾಡೋಜ ಪಂಪ ಪೂರ್ತಿಯಾಗಿ ಓದಿದ್ದೇನೆ. ಅದು ಎಷ್ಟು ಅರ್ಥ ಆಯಿತು ಆ ಕಾಲದಲ್ಲಿ ಎಂಬಂಥದ್ದು ಬೇರೆ ವಿಷಯ. ಆದರೆ ಕನ್ನಡದಲ್ಲಿ ಈ ಸಾಹಿತ್ಯದಲ್ಲಿ ಎಲ್ಲ ತುಂಬ ವಿಷಯಗಳಿವೆ ತಿಳಿಬೇಕಾದಂಥದ್ದು ಅಂತ ನಮಗೆ ಗೊತ್ತಾಗುವ ಹಾಗಾಯಿತು. ಅದು ಮುಗುಳಿ ರಾಮಕೃಷ್ಣ ಭಟ್ರು ಅಂತ ಇದ್ದರು ಅವರು ನಮ್ಮಲ್ಲಿ ಆಢ್ಯರು, ನಮ್ಮ ಕುಟುಂಬದವರೇ ಅವರು, ಹಿರಿಯರು. ಅವರು ಪಂಚಾಯತು, ಆಮೇಲೆ ಸಹಕಾರ ಚಳವಳಿ ಇತ್ಯಾದಿಗಳಲ್ಲೆಲ್ಲ ತುಂಬ ಕೆಲಸ ಮಾಡಿದಂಥವರು. ಕರೋಪಾಡಿಯಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿಯೇ ಒಂದು ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿದವರು ಮೊಳಹಳ್ಳಿ ಶಿವರಾಯರ ಪ್ರೇರಣೆಯಿಂದ. ಹಾಗೆ ಆ ಮುಗುಳಿ ರಾಮಕೃಷ್ಣ ಭಟ್ರು ನಮಗೆ ಕುಟುಂಬದಲ್ಲಿ ದೊಡ್ಡಪ್ಪ ಆಗಬೇಕು ಅವರು. ಅವರ ಹತ್ರ ಹೀಗೆ ಮಾತನಾಡುವಾಗ ಮುಳಿಯ ತಿಮ್ಮಪ್ಪಯ್ಯನವರು ಅವರ ಮನೆಗೆ ಬಂದ ವಿಷಯ ಇತ್ಯಾದಿ ಎಲ್ಲ ಅವ್ರು ಹೇಳಿದರು. ಮುಳಿಯ ತಿಮ್ಮಪ್ಪಯ್ಯ ಎಂಥದೋ ಒಂದು ಪಂಪರಾಮಾಯಣ ಅಂತ ಬರೆದ ಹಾಗೇನೋ ನನಗೆ ನೆನಪುಂಟು, ಆ ಪುಸ್ತಕ ಹಿಡ್ಕೊಂಡು ಬಂದದ್ದು ನೆನಪುಂಟು, ಪಂಡಿತ ತಿಮ್ಮಪ್ಪ ಬಂದಿದ್ದಾನೆ ಇಲ್ಲಿ ಅಂತ. ನಮ್ಮಲ್ಲೆಲ್ಲ ಏಕವಚನದಲ್ಲಿ ಮಾತನಾಡೋದು ಪದ್ಧತಿ ಹವ್ಯಕರಲ್ಲಿ. ಪಂಡಿತ ತಿಮ್ಮಪ್ಪ ಇಲ್ಲಿ ಬಂದಿದ್ದಾನೆ, ಪಂಡಿತ ತಿಮ್ಮಪ್ಪ ಪಂಪ ರಾಮಾಯಣವೋ ಎಂಥದ್ದು, ಪಂಪು ರಾಮಾಯಣವೋ ಪಂಪ ರಾಮಾಯಣವೋ ಏನೋ ಒಂದು ಅವರಿಗೆ ಸರಿಯಾಗಿ ನೆನಪಿರಲಿಲ್ಲ. ಅಂದರೆ ಅವರು ಸಾಹಿತ್ಯದವರಲ್ಲ, ಅವರು ಕೃಷಿ, ಆಡಳಿತ ಮತ್ತು ದೇವಸ್ಥಾನ, ಭೂತಸ್ಥಾನ ಇತ್ಯಾದಿಗಳ ನಿರ್ವಹಣೆ ಇತ್ಯಾದಿಗಳೆಲ್ಲ ಇದ್ದವರು ಮೊಕ್ತೇಸರರು.
ಅದೇ ಅದೇ
ಪಂಚಾಯತು ಅಧ್ಯಕ್ಷರು ಆಗಿದ್ದರು. ಆಮೇಲೆ ಐವತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಈ ಸಹಕಾರ ಸಂಘದ ಅಧ್ಯಕ್ಷರು ಆಗಿದ್ದರು. ಅದು ನಮ್ಮಲ್ಲಿ ಬಂದ ಪುಸ್ತಕ ಲೈಬ್ರರಿಗೆ, ಪಂಚಾಯತ್ ಲೈಬ್ರರಿಗೆ ಹೋಗಿರ್ಬೋದು ಅಂತ ಹೇಳಿದರು. ನಾನು ಮತ್ತು ಪಂಚಾಯತ್ ಲೈಬ್ರರಿಯಲ್ಲಿ ಹೋಗಿ ಅದನ್ನು ಹುಡುಕಿದಾಗ ಈ ನಾಡೋಜ ಪಂಪ ಸಿಕ್ಕಿತ್ತು.
ನಾಡೋಜ ಪಂಪ ಸಿಕ್ಕಿದೆ.
ನನಗೆ ಪಂಪ ರಾಮಾಯಣ ಅಂತೂ ಅಲ್ಲ ಅಂತ ನನಗೆ ಗೊತ್ತಿತ್ತು. ಆಮೇಲೆ ಆ ಪುಸ್ತಕವನ್ನು ನಾನು ಓದಿದೆ. ಹೀಗೆ ಹೈಸ್ಕೂಲು ಸಮಯದಲ್ಲಿ ಆ ಥರದ ಒಂದು ಪ್ರೇರಣೆ ಆಯಿತು ಅಂತ. ಅದಕ್ಕಿಂತ ಹಿಂದೆ ಇನ್ನೊಂದು ವಿಷಯ ಹೇಳ್ತೇನೆ. ನಮ್ಮಲ್ಲಿ ಪರಕಜೆ ತಿರುಮಲೇಶ್ವರ ಭಟ್ರು ಅಂತ ಇದ್ದರು. ಅವರನ್ನು ತಿಮ್ಮಪ್ಪ ಭಟ್ರು ಅಂತ ಹೇಳ್ತಾ ಇದ್ದದ್ದು. ವೈದಿಕರು, ಪುರೋಹಿತರು ಮತ್ತು ಒಳ್ಳೆ ಸಂಸ್ಕೃತಜ್ಞರು. ನಮ್ಮ ತಂದೆಯವರು ಅವರು ಸಹಪಾಠಿಗಳು. ತಂದೆಯವರಿಗಿಂತ ಅವರು ವಯಸ್ಸಿನಲ್ಲಿ ಸ್ವಲ್ಪ ಕಿರಿಯರು. ಅವರು ನಮ್ಮ ತಂದೆಯವರು ಅವರು ಮಾತಾಡೋದೆಲ್ಲ ಕೇಳೋದು ನನಗೆ ಬಹಳ ಇಷ್ಟ. ಅವರು ಪರಕಜೆ ತಿಮ್ಮಪ್ಪ ಭಟ್ರು ನಮ್ಮ ಮನೆಗೆ ಬಂದರೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಮಾತಾಡಿದರು ಮಾತನಾಡಿದರು ಅಷ್ಟು ವಿಷಯಗಳಿರ್ತಾ ಇದ್ದವು ಮಾತನಾಡಲಿಕ್ಕೆ ನಮ್ಮ ತಂದೆಯವರಿಗೂ ಅವರಿಗೂ. ನಾನು ನಿದ್ದೆ ಬಿಟ್ಟು ಅವರ ಮಾತುಗಳನ್ನು ಕೇಳ್ತಾ ಇದ್ದಂಥದ್ದುಂಟು. ನಮ್ಮ ಅಮ್ಮ ನಮ್ಮನ್ನು ಗದರಿಸುವುದು, ನನ್ನನ್ನು ಗದರಿಸುವ ಕದ್ ಏನು ದೊಡ್ಡವರು ಮಾತನಾಡುವಾಗ ಎಂತ ಉಂಟು ಕೇಳಲಿಕ್ಕೆ, ದೊಡ್ಡವರು ಮಾತನಾಡೋದು ಕೇಳುವುದು ಏಕೆ ಅಂತ ಹೀಗೆ ಹೇಳ್ತಾ ಇದ್ದದ್ದುಂಟು. ಆದರೆ ನನಗೆ ಆ ಮಾತುಗಳೆಲ್ಲ ಬಹಳ ಸ್ವಾರಸ್ಯವಾಗಿ ಕೇಳ್ತಾ ಇದ್ದು. ಹೀಗೆ ಅವರಿಂದ ಎಷ್ಟೋ ಆ ಸಂದರ್ಭಗಳಿಂದ ನಾನು ವಿಷಯಗಳನ್ನು ಸಂಗ್ರಹ ಮಾಡಿದಂತಹದ್ದುಂಟು ಹಿರಿಯರ ಮಾತುಗಳಿಂದ. ನಾನೇನು ಮಾತನಾಡಲಿಕ್ಕಿಲ್ಲ, ಅಲ್ಲಿ ಕೇಳುವುದು ಮಾತ್ರ.
ಅಂದರೆ ಪರಿಸರ ಆ ರೀತಿ ಇತ್ತು ನಿಮಗೆ.
ಹೌದು, ಆ ರೀತಿ ಇತ್ತು. ಅದಕ್ಕೆ ಮತ್ತು ನಾವು ಎಲ್ಲಿಯಾದರೂ ಒಟ್ಟಿಗೆ ಹೋಗುವುದಿದ್ದರೆ ಈ ತಿಮ್ಮಪ್ಪ ಭಟ್ರು ಎಷ್ಟೋ ವಿಷಯಗಳನ್ನು ಹೇಳಿದಂತಹದ್ದುಂಟು ನನಗೆ. ಒಟ್ಟಿಗೆ ಹೋಗುವಾಗ ನಡ್ಕೊಂಡು ಹೋಗುವುದು. ಒಂದು ಸಲ ಕೋಳಿಯೂರಿನಿಂದ, ಕೋಳಿಯೂರು ಮಂಡಲ ಪೂಜೆ ಅಂತ ಭಾಳ ಹೌದು ಹೌದು.
ಜನವರಿ ಒಂದಕ್ಕೆ. ಹೌದು.
ಆದ್ದರಿಂದ ವಾಪಸ್ ಬರುವಾಗ ನಡ್ಕೊಂಡು ಬರ್ತಾ ಇದ್ದೆವು ನಾವು. ಆವಾಗ ಎಷ್ಟೋ ವಿಷಯಗಳನ್ನು ಹೇಳಿದಂಥದ್ದು ಈಗಲೂ ನೆನಪು ಬರ್ತದೆ. ಕೆಲವು ಮಂತ್ರಗಳು, ವೇದ ಮಂತ್ರಗಳ ಅರ್ಥಗಳು, ಸಂದರ್ಭಗಳು, ಆಮೇಲೆ ಬೇರೆ ಕೆಲವು ಕೃತಿಗಳು, ಸಾಂದರ್ಭಿಕವಾಗಿ ಬೇರೆ ಬೇರೆ ವಿಷಯಗಳು.
ಓ
ಈಗ ವಾಸಿಷ್ಠ ಗಣಪತಿ ಮುನಿಗಳು ಅಂತ ಇದ್ದರು, ಆಶುಕವಿಗಳು, ಅವರ ಬಗ್ಗೆ ಇದನ್ನೆಲ್ಲ ಅವರು ಹೇಳ್ತಾ ಇದ್ದರು. ವಾಸಿಷ್ಠ ಗಣಪತಿ ಮುನಿಗಳು ರಮಣ ಮಹರ್ಷಿಗಳ ಶಿಷ್ಯರು ಮತ್ತೆ, ಹೌದು, ಅವರ ಬಗ್ಗೆ ಹೀಗೆಲ್ಲ ಹೇಳಿದಂಥದ್ದುಂಟು.
ಶಿಷ್ಯರು, ಹೌದು ಹೌದು.
ಮತ್ತು ಅವರು ನನಗೆ ಒಂದು ಹೆಸರು ಇಟ್ಟಿದ್ದರು, ಗ್ರಂಥಚೋರಕ ಅಂತ ಹೆಸರು.
ಹ್ಞೂ ಓ ಓದುವ
ಎಂಥದ್ದು ಗ್ರಂಥಚೋರಕ, ನೀನು ಗ್ರಂಥಚೋರಕ ನೀನು ಅಂತ ಹೇಳ್ತಾಯಿದ್ರು. ಏನು ಗ್ರಂಥಚೋರಕ ಅಂದರೆ ಏನು ಅಂತ ಕೇಳಿದ್ರು. ನಾನು ಕೇಳೋದು ಪ್ರಶ್ನೆ ನನ್ನದು. ಅದಕ್ಕೆ ಅವರೊಂದು ಶ್ಲೋಕ ಹೇಳಿದರು, ಬ್ರೂಹಿ ಬ್ರೂಹಿ ಪುನರ್ಬ್ರೂಹಿ ಅರ್ಥಂ ಬ್ರೂಹಿ ಪುನಃ ಪುನಃ ತಾತ್ಪರ್ಯಂಚ ಪುನರ್ಬ್ರೂಹಿ ಇತ್ಯೇತೇ ಗ್ರಂಥಚೋರಕಾಹ ಅಂತ ಅವರು ಗ್ರಂಥಚೋರಕನಿಗೆ ಲಕ್ಷಣ ಹೇಳಿದರು.
ಯಬ್ಬೋ
ಗ್ರ ಅಂದರೆ ಏನಾದರೂ ಒಂದು ವಿಷಯ ಹೇಳಿದರೆ ಇನ್ನೊಮ್ಮೆ ಹೇಳಿ ಇನ್ನೊಮ್ಮೆ ಹೇಳಿ ಅಂತ ಕೇಳೋದಂತೆ. ಅಂದರೆ ಅದರ ಸ್ಪಷ್ಟ ಮಾಡಿಕೊಳ್ಳಿಕ್ಕೆ ಇನ್ನೊಮ್ಮೆ ಹೇಳಿ ಇನ್ನೊಮ್ಮೆ ಹೇಳಿ ಅಂತೇಳಿ. ಆಮೇಲೆ ಅದರ ಅರ್ಥ ಏನು, ಒಂದು ಪದ್ಯ ಹೇಳಿದರೆ ಅದರ ಅರ್ಥ ಏನು, ತಾತ್ಪರ್ಯ ಏನು, ಅರ್ಥ ಹೇಳಿ ತಾತ್ಪರ್ಯ ಹೇಳಿ, ಹೀಗೆ ಹೇಳುವುದಂತೆ. ಹೀಗೆ ಪುನಃ ಪುನಃ ಕೇಳಿ ಮನದಟ್ಟು ಮಾಡಿಕೊಳ್ಳುವವರು ಇಡೀ ಗ್ರಂಥವನ್ನೇ ನುಂಗಿಬಿಡ್ತಾರೆ ಅಂತ ಅವ್ರಿಗೆ ಗ್ರಂಥಚೋರಕರು ಅಂತ ಹೆಸರು ಅಂತ. ಹಾಗೆ ನೀನು ಗ್ರಂಥಚೋರಕ ನೀನು ಅಂತ ಹೇಳಿ ಹೀಗೆ ತಮಾಷೆಗಾಗಿ ಹೇಳ್ತಾ ಇದ್ದಂತಹದ್ದುಂಟು.
ಅಂದರೆ ಆ ಸಂದರ್ಭಗಳನ್ನೆಲ್ಲ ಸದುಪಯೋಗ ಮಾಡಿಕೊಳ್ತಾ ಇದ್ದೀರಿ ನೀವು ಅಂತ ಅವರು
ಅದು ಸರಿಯೇ.
ಒಂದು ಅರ್ಥದಲ್ಲಿ ಬಳಸಿ ಹೇಳ್ತಾ ಇದ್ದದ್ದು ಅವರು ಬಹುಶಃ.
ಹಾಂ, ಹೀಗೆ ಆ ಬಾಲ್ಯಕಾಲದಲ್ಲಿ ಈ ಥರದ ಕುತೂಹಲ, ಇದೆಲ್ಲ ಬಾಲ್ಯ ಸಹಜವಾದಂಥ ಕುತೂಹಲ, ವಿಷಯಗಳನ್ನು ತಿಳಿಯುವುದಲ್ಲಿ, ಗ್ರಂಥಗಳ ಬಗ್ಗೆ, ಹಿರಿಯರ ಬಗ್ಗೆ, ಕವಿಗಳ ಬಗ್ಗೆ ಎಲ್ಲ ತಿಳಿಯುವಂಥ ಒಂದು ಆಸಕ್ತಿ ಇತ್ತು.
ಹೌದು.
ಅದೇ ಆಸಕ್ತಿ ಮುಂದೆ ಪದವಿ ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿಯೂ ಮುಂದುವರಿಯಿತು.
ಹ್ಞೂ
ಯೋಗ್ಯರಾದಂಥ ಗುರುಗಳು ಸಿಕ್ಕಿದರು.
ಹೌದು, ಪದವಿ ವಿದ್ಯಾಭ್ಯಾಸ ಅಂತನ್ನುವಾಗ ಅಲ್ಲಿ ಮೊದಲ ಬ್ಯಾಚಿನ ಐಚ್ಛಿಕ ಕನ್ನಡ ಅಂತ ಒಂದು ವಿವೇಕಾನಂದ ಕಾಲೇಜಿನಲ್ಲಿ.
ಹಾಂ, ಹೌದು ಹೌದು,
ನೀವು ಕನ್ನಡವನ್ನೇ, ಐಚ್ಛಿಕ ಕನ್ನಡವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರಿ? ಅಲ್ಲಿ ಮೊದಲ ಬ್ಯಾಚಿನ ಒತ್ತಡ ಏನಾದರೂ ಇತ್ತು ಅಥವಾ ಆಸಕ್ತಿಯೋ ಅಂತ? ಮೊದಲ ಬ್ಯಾಚಿಗೆ ಜನ ಆಗಬೇಕು, ಅವರಿಗೆ ಜನ ಆಗಬೇಕು ಅನ್ನೋ ಕಾರಣಕ್ಕೆ ನಿಮ್ಮನ್ನೆಲ್ಲ ಸೇರಿಸಿದ್ರು ಅಥವಾ ನಿಜವಾದ ಆಸಕ್ತಿಯಿಂದ ನೀವು ಐಚ್ಛಿಕ ಕನ್ನಡವನ್ನು ತಕ್ಕೊಂಡ್ರ ಅಂತ ಹೇಳುವಂಥದ್ದು.
ಹಾಂ ಹಾಂ. ಐಚ್ಛಿಕ ಕನ್ನಡ ಎಂಬುದು ಒಂದು ಉಂಟು ಎಂಬುದೇ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಕಾಲೇಜಿನ ವಿದ್ಯಾಭ್ಯಾಸ ಮಾಡುವಾಗ ಆವಾಗ ಎರಡು ವಿಭಾಗಗಳು, ಮೂರು ವಿಭಾಗ, ಅದು ಆರ್ಟ್ಸು, ಸೈನ್ಸು, ಕಾಮರ್ಸ್ ಅಂತ ಮೂರು ವಿಭಾಗ. ಅದರಲ್ಲಿ ಆರ್ಟ್ಸ್ ಅಂತ ಹೇಳಿದರೆ H E P, history, economics, political science, ಈ ಕಾಂಬಿನೇಷನ್, ಈ ವಿಷಯಗಳನ್ನು ಅಧ್ಯಯನ ಮಾಡಬೇಕು ಹಾಗಿದ್ದದ್ದು. ಅದಕ್ಕೆ ಅರ್ಜಿ ಸಲ್ಲಿಸುವ ಕ್ರಮ, ಅದಕ್ಕೆ ಅರ್ಜಿ ಸಲ್ಲಿಸಿದೆ. ಮತ್ತು ಆ ದಿನ ಕಾಲೇಜು ಪ್ರಾರಂಭವಾಗುವ ದಿವಸ ಹೋಗುವಾಗ, ವಿವೇಕಾನಂದ ಕಾಲೇಜಿಗೆ ಹೋಗುವಾಗ ನಮ್ಮ ಊರಿನವರೊಬ್ಬರು, ನಮ್ಮ ನೆರೆಕರೆಯ ಒಬ್ಬರು ವಿದ್ಯಾರ್ಥಿ, ಬೇರೆ ಕ್ಲಾಸ್ನಲ್ಲಿದ್ದವರು, ಅವರು ಹೇಳಿದರು, ನೀನು ಈಗ ಕನ್ನಡ ಹೊಸದಾಗಿ ಶುರುವಾಗಿದೆ ಅಂತ ನಿನಗೆ ಗೊತ್ತುಂಟು ಅದು ಅಂತ ಕೇಳಿದರು.
ವಿವೇಕಾನಂದ ಕಾಲೇಜ್.
ನನಗೆ ಗೊತ್ತಿಲ್ಲ, ನೀನು ಯಾವುದಕ್ಕೆ ಅರ್ಜಿ ಹಾಕಿದ್ದು? ನಾನು Kannada history, economics, political science ಅಂತ ಹಾಕಿದ್ದೇನೆ.
ಆಗಲ್ಲ ಕನ್ನಡ ಆಗಿದೆ ಅಂತ ಒಂದು ಹೇಳೋದು ಕೇಳಿದ್ದೇನೆ ಅಂತ ಹೇಳಿದರು. ಆಮೇಲೆ ಎಲ್ಲ ತರಗತಿಗಳಿಗೆ ಹೋಗುವಾಗ ಗೊತ್ತಾಯಿತು, ಹಿಸ್ಟ್ರಿ ಇತಿಹಾಸ ವಿಷಯದ ಬದಲು ಕನ್ನಡ ಸೇರಿಸಿದ್ದಾರೆ, ಕನ್ನಡ ಎಕನಾಮಿಕ್ಸ್ ಪೊಲಿಟಿಕಲ್ ಸೈನ್ಸ್ ಎರಡೂ ಉಂಟು ಅಂತ ಹೇಳಿ. ಮತ್ತು ಆ ದಿವಸ ಮೊದಲನೇ ತರಗತಿಯೆಲ್ಲ ಆದಮೇಲೆ ಮತ್ತೆ ಇನ್ನೊಂದು ತರಗತಿ ಹಿಸ್ಟ್ರಿ ತರಗತಿ ಬಂದಾಗ ನಾನು ಕನ್ನಡದ ತರಗತಿಯಲ್ಲಿ ಹೋಗಿ ಕುಳಿತೆ. ನನಗೆ ಅದು ನಿಜವಾಗಿ ಗೊತ್ತಿರಲಿಲ್ಲ ಏನು ಅಂತ ಹೇಳುವಂಥದ್ದು, ಕನ್ನಡ ಮೇಜರ್ ಅಂದರೆ ಏನು ಅಂತ ಹೇಳುವಂಥದ್ದು ಕೂಡ ಗೊತ್ತಿರಲಿಲ್ಲ. ಹಾಗೆ ಆ ತರಗತಿಯಲ್ಲಿ ಇನ್ನೂ ನಾಲ್ಕಾರು ಮಂದಿ ಕುಳಿತಿದ್ದರು, ಯಾರ್ದು ಪರಿಚಯವೂ ಇಲ್ಲ. ಆಮೇಲೆಲ್ಲ ಪರಿಚಯ ಆಯಿತು. ಆಮೇಲೆ ಆ ತರಗತಿಗೆ ಮೊದಲಾಗಿ ಬಂದಂಥವರು ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರು. ಆವಾಗ ಡಾಕ್ಟರ್ ಆಗಿರಲಿಲ್ಲ, ವಸಂತಕುಮಾರ್ ಮಾತ್ರ ಇದ್ದರು. ಡಾಕ್ಟ್ರೇಟೆಲ್ಲ ಆಮೇಲೆ ಮಾಡಿದ್ದವರು. ಆಮೇಲೆ ಅವರ ಮಾತುಗಳು ಎಲ್ಲ ವಿವರವಾಗಿತ್ತು. ಕಾಲೇಜ್ ವಿದ್ಯಾಭ್ಯಾಸ ಅಂದರೆ ಹೀಗೆ, ಅದರಲ್ಲಿ ಯಾವ ಯಾವ ವಿಷಯಗಳು, ಆ ವಿಷಯಗಳಂದರೆ ಯಾವ ಯಾವ ರೀತಿಯಲ್ಲಿ ಎಷ್ಟೆಷ್ಟು ತ ಎಷ್ಟೆಷ್ಟು ಪೀರಿಯಡ್ ಇರ್ತದೆ, ಇದೆಲ್ಲ ವಿವರಗಳನ್ನು ಹೇಳಿದರು. ಹೇಳಿ ಈಗ ಹೊಸದಾಗಿ ಇಲ್ಲಿ ಕನ್ನಡ ಐಚ್ಛಿಕ ಕನ್ನಡ ಪ್ರಾರಂಭ ಆಗಿದೆ, ನೀವೆಲ್ಲ ಅದಕ್ಕೆ ಬಂದಿದ್ದೀರಿ, ನನಗೆ ಭಾಳ ಸಂತೋಷ ಅಂತೆಲ್ಲ ಹೇಳಿದರು. ಒಂದು ಹತ್ತು ಇಪ್ಪತ್ತು ಜನ ಇದ್ದೋ ಏನೋ ನಾವು. ಆವಾಗ ನಾನು ಹೇಳಿದ್ದೆ, ನನಗೆ ಇದು ವಿಷಯ ಗೊತ್ತಿರಲಿಲ್ಲ, ನಾನು ಅದೇನು ತೊಂದರೆ ಇಲ್ಲ, ಅದು ಸರಿ ಆಗ್ತದೆ, ಎಲ್ಲ ಸರಿ ಮಾಡ್ತೇವೆ ನಾವು ಅಂತೆಲ್ಲ ಹೇಳಿದರು. ಆವಾಗ ಅಲ್ಲಿ ಪ್ರಿನ್ಸಿಪಾಲರಾಗಿ ಪ್ರೊಫೆಸರ್ ಸೂರ್ಯನಾರಾಯಣಪ್ಪನವರಿದ್ದರು, ಎಮ್ ಎಸ್ ಅಪ್ಪ.
ಎಮ್ ಎಸ್ ಅಪ್ಪ.
ಹ್ಞೂ ಅವರು ಆ ಕಾಲದಲ್ಲಿ ಈ ನಮ್ಮ ದಕ್ಷಿಣ ಕನ್ನಡದ ಕಾಲೇಜುಗಳಲ್ಲಿ ಒಬ್ಬರು ಪ್ರಸಿದ್ಧ ಪ್ರಾಂಶುಪಾಲರು. ಅವರು ಬೆಂಗಳೂರಿನಿಂದ ಬಂದಂಥವರು. ಈ ವಿವೇಕಾನಂದ ಕಾಲೇಜಿನ ಈ ಹೊಸ ರೂಪಗಳಿಗೆ ಎಲ್ಲ ಅವರ ಕೊಡುಗೆ ತುಂಬ ಉಂಟು. ಈ ಕನ್ನಡ ಐಚ್ಛಿಕವನ್ನು ತಂದದ್ದು ಕೂಡ ಅವರು. ಅದರ ಸಮಯ ಎಲ್ಲ ಕಳೆದರೂ ಕೂಡ ಆಗ ಕುಲಪತಿಗಳಾಗಿ ದೇ ಜವರೇಗೌಡರಿದ್ದರಂತೆ.
ಓ, ಮೈಸೂರಲ್ಲಿ
ಆ ಜವರೇಗೌಡರ ಕಚೇರಿಗೆ ಹೋಗಿ, ನೀವು ಕನ್ನಡದ ಕಟ್ಟಾಳು, ನೀವು ನೀವು ನಮ್ಮ ಕಾಲೇಜಿಗೆ ಒಂದು ಈಗ ಸಮಯ ಕಳೆದಿದೆ ಅಂತ ಹೇಳ್ತಾರೆ, ಆದರೂ ನಮ್ಮ ಕಾಲೇಜಿನಲ್ಲಿ ಕನ್ನಡ ಐಚ್ಛಿಕ ತೆರೆಯುವ ಅಭಿಪ್ರಾಯ ಉಂಟು, ಮಾಡಿಕೊಡಿ ಅಂತ ಹಾಗೆ ಒಂದು ವಿಶೇಷ ಒಂದು ಒಪ್ಪಿಗೆಯಿಂದ ಪ್ರಾರಂಭ ಆದ್ದು ಅಂತ ಹೇಳೋದು ಕೇಳಿದ್ದೇನೆ. ಹಾಗೆ ಸಾಧನೆ ಮಾಡಿದಂಥವರು ಪ್ರೊಫೆಸರ್ ಸೂರ್ಯನಾರಾಯಣಪ್ಪನವರು ನನ್ನ ಬದುಕಿನಲ್ಲಿ ಮಾರ್ಗದರ್ಶಕರಾದಂಥವರು ತುಂಬ ವಿಷಯಗಳಲ್ಲಿ. ಯಾಕೆಂದರೆ ನಾನು ಮತ್ತೆ ಪ್ರಾಂಶುಪಾಲನಾಗಿ ಕಾರ್ಯನಿರ್ವಹಣೆ ಮಾಡಬೇಕಾಯಿತು. ಆವಾಗ ನನಗೆ ನೆನಪಿನಲ್ಲಿದ್ದದ್ದು ಪ್ರೊಫೆಸರ್ ಸೂರ್ಯನಾರಾಯಣಪ್ಪನವರು. ಹಾಗೆ ಇಲ್ಲಿ ಪ್ರೊಫೆಸರ್ ಅಮೃತ ಸೋಮೇಶ್ವರ, ಆಮೇಲೆ ತಾಳ್ತಜೆ ವಸಂತಕುಮಾರ್ರವರು ನಮಗೆ ಡಿಗ್ರಿ ಪದವಿ ತರಗತಿಯಲ್ಲಿ ಗುರುಗಳಾಗಿ ದೊರಕಿದರು.
ತಾಳ್ತಜೆ.
ಇಬ್ಬರಿದ್ದರು. ಆಮೇಲೆ ಮೇಡಮ್ ಪ್ರಮೀಳಾ ಅವರು ಆಮೇಲೆ ಸೇರಿಕೊಂಡರು, ನಾವು ಮೂರನೇ ವರ್ಷ ಬಿ ಎಗೆ ಬರುವಂಥ ಸಂದರ್ಭದಲ್ಲಿ.
ಹ್ಞೂ ನಿಮ್ಮ ಈ ಕಾಲೇಜು ದಿನಗಳಲ್ಲಿ ಬರವಣಿಗೆ ಮತ್ತು ಈ ಇತ್ಯಾದಿ ಇತ್ಯಾದಿ ನಿಮ್ಮ ಸೃಜನಶೀಲತೆಯ ಬರವಣಿಗೆಗಳೇನಾದರೂ ಇದ್ವೆ, ಅಥವಾ ಅದಕ್ಕೆ ಪ್ರೇರಕವಾಗಿ ಇವರೇನಾದರೂ ಅಮೃತರು ಮತ್ತು ತಾಳ್ತಜೆಯವರು ಏನಾದರೂ ವಿಶೇಷವಾದ
ಕಾಲೇಜ್ ಅಮೃತರ ವಿಶೇಷ ಒಂದು ಕೆಲಸ ಅಂತ ಹೇಳಿದರೆ ಓದುವವರಿಗೆ ಪುಸ್ತಕಗಳನ್ನು ಒದಗಿಸಿಕೊಡೋದು. ಲೈಬ್ರರಿಯಿಂದ ಒಂದು ಪುಸ್ತಕ ಸಿಗ್ತಾಯಿತ್ತು.
ಅದು ಒಂದು ವಾರದ ಅವಧಿಯಲ್ಲಿ ಓದಿ ಹಿಂದಕ್ಕೆ ಕೊಡುವ ಹಾಗೆ. ಆದರೆ ಓದುವ ಆಸಕ್ತಿಯುಳ್ಳ ವಿದ್ಯಾರ್ಥಿಗಳಿಗೆ ಅಮೃತ ಸೋಮೇಶ್ವರರು ತಮ್ಮ ಅಧ್ಯಾಪಕರ ಕೊಠಡಿಯಲ್ಲಿ ಒಂದು ಕಪಾಟಿನಲ್ಲಿ ಏನು ಸಂಗ್ರಹ ಮಾಡಿಟ್ಟಿದ್ದರು ಅದರಲ್ಲಿ ಯಾವ ಪುಸ್ತಕವನ್ನು ಬೇಕಾದರೂ ಅವರು ಕೊಡ್ತಾಯಿದ್ರು ಓದಲಿಕ್ಕೆ.
ಸಂಗ್ರಹವೇ
ಅವರಿಂದ ನಾನು ದಿವಸಕ್ಕೊಂದು ಪುಸ್ತಕ ತಗೊಂಡೋಗಿ ಓದಿದಂಥದ್ದು ಕೂಡ ಉಂಟು. ಒಂದೊಂದೇ ದಿವಸದಲ್ಲಿ ಮುಗಿಸಿದಂಥದ್ದು ಕೂಡ ಉಂಟು ಎಷ್ಟೋ ಪುಸ್ತಕಗಳನ್ನು. ಹಾಗೆ ಓದುವಿಕೆಯ ಪ್ರೇರಣೆಯನ್ನು ಕೊಟ್ಟವರಲ್ಲಿ ಅಮೃತ ಸೋಮೇಶ್ವರರು ಕೂಡ ಒಬ್ಬರು. ಅವರು ವರ್ಷದ ಪ್ರಾರಂಭದ ತರಗತಿಗಳಲ್ಲಿ ಪಠ್ಯಪುಸ್ತಕವನ್ನು ಪ್ರಾರಂಭ ಮಾಡಲಿಕ್ಕಿಲ್ಲ, ಬೇರೆ ಹಿರಿಯ ಲೇಖಕರ ಕೆಲವು ಒಳ್ಳೆಯ ಕೃತಿಗಳನ್ನು ಓದಿ ಹೇಳುವಂಥದ್ದಿತ್ತು. ಆವಾಗಲೇ ಅವರು ಶ್ವಮೇಧವನ್ನು ಓದಿ ಹೇಳಿದರು, ಆಮೇಲೆ ಪಂಜೆಯವರ ಕಡೆಕಂಜಿ ಓದಿ ಹೇಳಿದ್ದರು, ಇನ್ನೂ ಬೇರೆ ಕೆಲವು ಹಳೆಯ ಕೃತಿಗಳನ್ನೆಲ್ಲ ಓದಿ ಹೇಳಿದಂಥದ್ದು ನನಗೆ ಸರಿಯಾಗಿ ನೆನಪು ಬರ್ತದೆ. ಹಾಗೆ ಓದುವಿಕೆ, ಹೌದು ಹೌದು.
ಸಂಬಂಧ ರ್ಯಾಪೋರ್ಟ್ ಮಾಡಲಿ ವಿದ್ಯಾರ್ಥಿಗಳಿಗೆ.
ಹಾಗೆ ಅದು ಕೇವಲ ಕಾಲೇಜಿನ ಅಧ್ಯಯನ ಅಂತ ಹೇಳಿದರೆ ಪಾಠವನ್ನು ಮಾತ್ರ ಕಲಿಯುವುದಲ್ಲ, ಇನ್ನೂ ಇತರ ಹಲವು ಅದಕ್ಕೆ ಸಂಬಂಧಪಟ್ಟಂಥದ್ದನ್ನು ನಮ್ಮ ಆಸಕ್ತಿಯಿಂದ ಕಲಿತು ಬೆಳೆಸಿಕೊಳ್ಳಬೇಕು ಅಂತ ಹೇಳುವಂಥ ಪ್ರೇರಣೆಯನ್ನು ಅವರು ಕೊಟ್ಟರು. ನಾನು ಗ್ರಂಥ ಭಂಡಾರದಿಂದಲೂ ಪುಸ್ತಕ ತೆಕ್ಕೊಂಡು ಹೋಗಿ ಓದ್ತಾ ಇದ್ದೆ.
ಹ್ಞೂ
ಇನ್ನೂ ಒಂದು ವಿಷಯ ಹೇಳ್ತೇನೆ. ಎಸ್ ಅನಂತನಾರಾಯಣ ಅವರದ್ದು ಹೊಸಗನ್ನಡ ಕವಿತೆಯ ಮೇಲೆ ಇಂಗ್ಲೀಷ್ ಕಾವ್ಯದ ಪ್ರಭಾವ ಅಂತ ಒಂದು ಪುಸ್ತಕ ಉಂಟು.
ಹೌದು ಹೌದು.
ಸ್ವಲ್ಪ ಪ್ರೌಢಮಟ್ಟದ ಪುಸ್ತಕ ಅಂತಲೇ ಲೆಕ್ಕ ಅದು. ನಾನು ಇದನ್ನು ಪ್ರಥಮ ವರ್ಷ ಬಿ ಎಲ್ಲಿರುವಾಗ ಓದಿದ್ದೆ ಪೂರ್ತಿಯಾಗಿ. ಅದನ್ನು ಪ್ರಥಮ ವರ್ಷ ಬಿ ಎಲ್ಲಿರುವಾಗ ಟೆಕ್ಸ್ಟಾಗೆಲ್ಲ ಏನೂ ಇರಲಿಲ್ಲ, ಟೆಕ್ಸ್ಟಾಗಿಯೂ ಇರಲಿಲ್ಲ, ರೆಫರೆನ್ಸ್ ಆಗಿಯೂ ಇರಲಿಲ್ಲ.
ಅದು ಟೆಕ್ಸ್ಟ್ ಆಗಿತ್ತ? ಓ,
ನನಗದು ಹೊಸಗನ್ನಡ ಕವಿತೆಯ ಮೇಲೆ ಇಂಗ್ಲೀಷ್ ಕಾವ್ಯದ ಪ್ರಭಾವ ಆಸಕ್ತಿ ಮೂಡಿತು. ಹಾಗೆ ಲೈಬ್ರರಿಯಿಂದ ತಗೊಂಡೋಗಿ ಓದಿದ್ದೆ. ಅದರ ಲೈಬ್ರರಿಯ ಹಿಂಭಾಗದಲ್ಲಿ ಯಾವ ನಂಬರಿನವರು ತಗೊಂಡೋಗಿದ್ದಾರೆ ಅಂತ ಆ ನಂಬರ್ ಒಂದು ದಾಖಲು ಮಾಡುವಂಥ ಕ್ರಮ ಉಂಟು.
ನಮ್ಮದು ಬರುತ್ತೆ. ಹೌದು
ನನ್ನದು ಆವಾಗ ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ನಾನು ಪ್ರಥಮ ವರ್ಷ ಬಿ ಎಲ್ಲಿರುವಾಗ ನನ್ನ ಕಾರ್ಡ್ ನಂಬರ್ ನೂರ ಆರು. ಆಮೇಲೆ ಎಷ್ಟೋ ಸಮಯ ಕಳೆದ ಮೇಲೆ ನಾನು ಅಲ್ಲಿ ಸ್ವಲ್ಪ ಸಮಯ ಅಧ್ಯಾಪಕನೂ ಆಗಿದ್ದೆಲ್ಲ, ನನ್ನ ಪೋಸ್ಟ್ ಗ್ರ್ಯಾಜುಯೇಷನ್ ನನ್ನ ಅದೆಲ್ಲ ಆದಮೇಲೆ ಇದ್ದೆಲ್ಲ.
ಹೌದು, ಆರಂಭದ ಹೌದು.
ಆ ಸಂದರ್ಭದಲ್ಲಿ ಒಮ್ಮೆ ಅದೇ ಪುಸ್ತಕವನ್ನು ಹಿಂದೆ ತೆಗೆದು ನೋಡಿದೆ. ನೋಡುವಾಗ ನೂರಾರು ನಂಬರ್ ನನ್ನದು ದಾಖಲು ಉಂಟು. ಅದನ್ನು ಮತ್ತೆ ಯಾರು ಅದನ್ನು ತೆಕ್ಕೊಳ್ಳಿಲ್ಲ, ದಾಖಲು ಹಾಗೆ ಇತ್ತು. ಹಾಗೆ ಒಂದು ನೋಡಿದಂಥದ್ದುಂಟು. ಹೀಗೆ ಅನೇಕ ಪುಸ್ತಕಗಳನ್ನು ಆ ರೀತಿಯಲ್ಲಿ ಓದಿದಂಥದ್ದುಂಟು. ಓದಬೇಕಂತ ಅನಿಸಿದಾಗ ಅದು ಪುಸ್ತಕಗಳು ಸಾಕಷ್ಟು ಸಿಕ್ಕಿದ್ದವು. ವಿವೇಕಾನಂದ ಕಾಲೇಜಿನ ಗ್ರಂಥ ಭಂಡಾರ ಬಹಳ ಚೆನ್ನಾಗಿತ್ತು ಆ ಕಾಲದಲ್ಲಿ, ಒಳ್ಳೆಯ ಗ್ರಂಥ ಭಂಡಾರ.
ಸೃಜನಶೀಲ ಬರವಣಿಗೆ ಏನಾದರೂ ಒತ್ತಿತ್ತ ಅಲ್ಲಿ?
ಒತ್ತು ಅಂದರೆ ಈ ಕವಿತೆ ನಮ್ಮ ಅಮೃತ ಸೋಮೇಶ್ವರರು ಅಮೃತ ಸೋಮೇಶ್ವರರು ಕವಿತೆ ಬರೆಯುವವರು.
ಅಂದರೆ ನೀವು ಒಂದಷ್ಟು ಕವಿತೆಗಳನ್ನೆಲ್ಲ ಬರಿತಾ ಇದ್ರಿ,
ಹಾಗೆ ಕವಿತೆ ಬರೀಬೇಕು ಅಂತ ಹೇಳುವಂಥ ಉತ್ಸಾಹ ಇತ್ತು. ಕವಿತೆಗಳನ್ನು ಬರೆದಂಥದ್ದು ಕೂಡ ಉಂಟು. ಮತ್ತು ಬೆಳಗಿನ ಜಾವ ಬೇಗ ಎದ್ದು ಓದುವುದು ನನ್ನ ಪದ್ಧತಿ. ರಾತ್ರಿ ಬೇಗ ಮಲಗುವುದು ಮತ್ತು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಥವಾ ನಾಲ್ಕೂವರೆಗೆ ಬೇಗ ಎದ್ದು ಓದುವಂಥದ್ದು ಅಥವಾ ಬರೆಯುವಂಥದ್ದಿತ್ತು. ಆ ಕಾಲದಲ್ಲಿ ಬರವಣಿಗೆಯನ್ನು ಅಭ್ಯಾಸ ಮಾಡಬೇಕೆಂಬಂಥ ಉದ್ದೇಶದಿಂದಲೇ ಪ್ರತಿ ದಿವಸ ದಿವಸಕ್ಕೆ ಒಂದು ಕವಿತೆ ಆದರೂ ಬರಿಬೇಕು. ಹೀಗೆ ಈ ರೀತಿ ಹಲವಾರು ಕವಿತೆಗಳನ್ನು ಬರೆದಂಥದ್ದುಂಟು. ಪ್ರತಿ ದಿವಸ ಬೆಳಗ್ಗೆ ಎದ್ದು ಒಂದು ಯಾವುದಾದ್ರೂ ಒಂದು ವಿಷಯವನ್ನು ತೆಗೆದುಕೊಂಡು ಒಂದು ಕವಿತೆ, ಅದು ಈ ನವೋದಯ ಪದ್ಧತಿಯಲ್ಲಿ ಈ ಕುವೆಂಪು ಅವರ ಕವಿತೆಗಳು ಮತ್ತು ಕೆ ಎಸ್ ನರಸಿಂಹಸ್ವಾಮಿ ಅವರ ಕವಿತೆಗಳು, ಗೋವಿಂದ ಪೈ ಅವರದ್ದು ಇದೆಲ್ಲ ಉಂಟಲ್ಲ, ಆ ಕ್ರಮದಲ್ಲಿ ಹೊಸಗನ್ನಡದ ಛಂದಸ್ಸು ಅಂತ ಹೇಳಿ ಹೇಳ್ತಾರಲ್ಲ, ಆ ಥರದ್ದು ಕಂದಪದ್ಯ ವೃತ್ತ ಇತ್ಯಾದಿಗಳನ್ನು ಆವಾಗ ಏನು ನಾನು ಬರೀತಲೂ ಇರಲಿಲ್ಲ, ಆಮೇಲೂ ಬರೆದದ್ದು ಕಡಿಮೆ.
ಚಂದ ಛಂದೋಬದ್ಧ ಕವಿತೆಗಳು. ಹೌದು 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 ಹೌದು.
ಅವುಗಳನ್ನು ಅಭ್ಯಾಸ ಮಾಡಿದಂತಹದ್ದುಂಟು, ಹಾಗೆ ಬರೆದದ್ದುಂಟು. ಆಮೇಲೆ ಅವುಗಳನ್ನು ಹಾಗೆ ಇರಿಸಿದೆ. ಮತ್ತು ನವ್ಯ ಮಾರ್ಗ ನನಗೆ ಅಷ್ಟು ಪ್ರಿಯವಾಗಲಿಲ್ಲ, ಆ ಕಾಲದಲ್ಲಿಯೂ ಪ್ರಿಯವಾಗಲಿಲ್ಲ. ವಸಂತಕುಮಾರ್ ಸ್ವಲ್ಪ ನವ್ಯ ಕಾವ್ಯದ ಬಗ್ಗೆ ಎಲ್ಲ ಹೇಳ್ತಾ ಇದ್ದರು. ನಾವು ಅಭ್ಯಾಸ ಮಾಡಿದ್ದುಂಟು, ಪಠ್ಯವಾಗಿ ಬೋಧಿಸಿದಂತಹದ್ದುಂಟು, ಆದರೆ ಅದು ತುಂಬ ಪ್ರಿಯವಾಗಲಿಲ್ಲ. ನವೋದಯ ಮಾರ್ಗವೇ ಹೆಚ್ಚು ಪ್ರಿಯ. ಆ ಮಾರ್ಗದಲ್ಲೇ ನಾನು ಕವಿತೆ ಬರೆದಂಥದ್ದು ಕೂಡ, ಕವಿತೆಗಳನ್ನು ಬರೆದದ್ದು ಅಭ್ಯಾಸ ಕವಿತೆಗಳು, ಅದೆಲ್ಲ ಪ್ರದರ್ಶನಕ್ಕೆ ಇರುವಂಥದ್ದಲ್ಲ, ಅಭ್ಯಾಸ ಕವಿತೆಗಳನ್ನು ಬರೆದಿರಿಸಿದಂಥದ್ದುಂಟು. ಅದು ಸಂಖ್ಯೆಯಲ್ಲಿ ನೂರಾರು ಆಗಬಹುದು, ದಿವಸಕ್ಕೊಂದು ಅಥವಾ ಹೆಚ್ಚು ಬರೆದಂಥದ್ದು ಕೂಡ ಉಂಟು.
ನಿಮ್ಮ ಸಹಪಾಠಿಗಳು ಆ ಕಾಲಕ್ಕೂ?
ನನ್ನ ಸಹಪಾಠಿಗಳು ಪದವಿ ತರಗತಿಯಲ್ಲಿ ಸಹಪಾಠಿಗಳಾಗಿದ್ದವರಲ್ಲಿ ಚಿನ್ನಪ್ಪಗೌಡರು, ಡಾಕ್ಟರ್ ಚಿನ್ನಪ್ಪಗೌಡ ಅವರು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದರು, ಆಮೇಲೆ ಕುಲಪತಿಗಳಾಗಿ ಇದ್ದರು, ಲೇಖಕರು, ಜಾನಪದ ಕ್ಷೇತ್ರದಲ್ಲಿ ವಿಶೇಷ ಕೆಲಸ ಮಾಡಿದಂಥವರು.
ಓ ಕುಲಪತಿಗಳಾದರು.
ಆಮೇಲೆ ಕುಳಮರ್ವ ವೆಂಕಪ್ಪ ಭಟ್ಟ ಅಂತ ಹೇಳಿ ಅವರು ಒಳ್ಳೆಯ ಕೆಲಸ ಈಗಲೂ ಮಾಡ್ತಾ ಇದ್ದಾರೆ. ಛಂದೋಬದ್ಧವಾದ ಕವಿತೆಗಳನ್ನು ಬರೆಯುವ ಒಂದು ತರಬೇತಿಯನ್ನೇ ಅವರು ಈ ಕಾಲದಲ್ಲೆಲ್ಲ ಮಾಡಿದಂಥದ್ದುಂಟು, ಅನೇಕರಿಗೆ ಅದನ್ನು ಬೋಧಿಸಿದಂಥದ್ದುಂಟು ಕುಳಮರ್ವ ವೆಂಕಪ್ಪ ಭಟ್ರು. ಈಗಿನ ಈ ಅಂತರ್ಜಾಲ ವ್ಯವಸ್ಥೆ ಉಂಟಲ್ಲ, ಅದರಲ್ಲಿ ಅವರಿಂದ ಈ ಛಂದಸ್ಸಿನ ಪಾಠಗಳನ್ನೆಲ್ಲ ಕಲಿತು, ಬರೀ ನವೋದಯ ಮಾರ್ಗದ್ದು ಮಾತ್ರ ಅಲ್ಲ, ಭಾಮಿನಿ ಷಟ್ಪದಿ ಇತ್ಯಾದಿಗಳನ್ನೆಲ್ಲ, ಅದು ಪ್ರಾಸ ಇತ್ಯಾದಿಗಳನ್ನು ಇರಿಸಿಯೇ ಅವರು ಬರೀತಾರೆ.
ಹೌದು ಹೌದು. ಓ
ಅವರು ಈ ಮಂಕುತಿಮ್ಮನ ಕಗ್ಗದ ಮಾದರಿಯಲ್ಲಿ ಪುಟ್ಟತಮ್ಮ ಅಂತ ಹೆಸರಿಟ್ಟು ಅನೇಕ ಕವಿತೆಗಳು, ನೂರಾರು ಸಾವಿರ ಗಟ್ಟಲೆ ಪದ್ಯಗಳನ್ನು ಬರೆದಿದ್ದಾರೆ. ಅದೆಲ್ಲ ಈ ಅಂತರ್ಜಾಲದಲ್ಲಿ ಬೇರೆ ಬೇರೆ ಗುಂಪುಗಳಲ್ಲಿ ಬರ್ತದೆ. ಅಂಥದ್ದನ್ನು ಅವರು ಮಾಡಿದಂತಹದ್ದುಂಟು.
ಇದ್ದವರು ತುಂಬ ಜನ ಇದ್ರಾಗ ತರಗತಿಯಲ್ಲಿ.
ಅಂಥವರಿದ್ದರು ನನ್ನ ತರಗತಿಗಳಲ್ಲಿ ಕೆಲವರು.
ಅಂದರೆ ಒಂದು ಶಾಸ್ತ್ರೀಯ ಚೌಕಟ್ಟು ಆ ಕಾಲಕ್ಕೂ ಇತ್ತು ನಿಮ್ಮಲ್ಲಿ. ಈಗ ಅಂಥದ್ದೆಲ್ಲ ಇಲ್ಲ, ಈಗಿನ ಕಾಲಘಟ್ಟದಲ್ಲಿ ಆ ಬಗೆಯ ಆಲೋಚನೆಗಳು ಬರೋದಿಲ್ಲ.
ಹಾಂ ಹ್ಞೂ ಹ್ಞೂ ಆಮೇಲೆ ಕವಿತೆ ಬರೆಯುವಂಥದ್ದು ನನ್ನ ಮಾರ್ಗ ಅಲ್ಲ ಅಂತ ನನಗೆ ಅನ್ನಿಸಿತು ಯಾವಾಗಲೂ, ಯಾವಾಗ ಅಂತದನ್ನು ಹೇಳಲಾರೆ ಅಂತೂ ಮತ್ತೆ ಬರೆದದ್ದು ಕಡಿಮೆ. ನನ್ನ ಎಮ್ ಎ ತರಗತಿಯವರೆಗೂ ನಾನು ಕವಿತೆಗಳನ್ನು ಬರೆದುಕೊಂಡಿದ್ದಂಥದ್ದುಂಟು. ಆಮೇಲೆ ಅದನ್ನೆಲ್ಲ ಪ್ರಕಟ ಮಾಡಲಿಲ್ಲ ಯಾವುದನ್ನು ಕೂಡ, ಯಾಕೆಂದರೆ ಅದು ಎಲ್ಲ ಅಭ್ಯಾಸ ಕವಿತೆಗಳು ಅಂತ ಹೇಳಿ.
ಇದುವರೆಗೆ Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಡಾಕ್ಟರ್ ಅರುಣ್ ಕುಮಾರ್ ಎಸ್ಆರ್ ಅವರು ನಡೆಸಿಕೊಟ್ಟ ಮಾತುಕತೆಯ ಎರಡನೆಯ ಭಾಗ ಕೇಳಿದಿರಿ.
ಇದು ಇಂದಿನ Smriti Dhwani. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.